ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ನಿಮಗೆ ಹೆಲ್ದಿ ಆದಂಥ ಒಂದು ರೆಸಿಪಿ ತೊಗೊಂಡು ಬಂದೇನೆ. ಅಂದ್ರೆ ಊಟ ಅನ್ ಇವತ್ತು ಮುಂಜಾನೆ ನಾ ಏನು ಅಡುಗೆ ಮಾಡಿದ್ದೆ ಅಂತ ತೋರಿಸ್ತೀನಿ ಬರ್ರಿ. bhakri ಊಟ ಅಂತಂದ್ರೆ ಬರೀ ನೀವು ಒಂದು ಚಪಾತಿ ಮಾ ಒಂದ ಮಾಡಿ ಪಲ್ಯ ಮಾಡ್ತೀವಲ್ಲ ಹಂಗೆ ಇರಂಗಿಲ್ಲ ರೀ, ವೆರೈಟಿ ಮಾಡಬೇಕಾಗ್ತದೆ. ಅಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದೇ ನಾನು ಯಾವ ರೀತಿ ಮಾಡೇನಿ ಅಂತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲಿ ಬೆಲ್ ಬರುತ್ತಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಪ್ಲೀಸ್ ಪ್ಲೀಸ್ ನನ್ನ ಕಮೆಂಟ್ ಮಾಡಿರಿ, ಅಂದ್ರೆ ನನಗೆ ಕಮ್ಯುನಿಕೇಟ್ನಾಗ ಇದ್ದಂಗೆ ಇರ್ತದೆ. ಈಗ ನೋಡಿರಿ, ಒಂದು ಐದಾರು ಬದ್ನಿಕಾಯಿ ಇತ್ತು ರೀ, ಆಮೇಲೆ ಸ್ವಲ್ಪ ಕುಂಬಳಕಾಯಿ ಇತ್ತು, ಅದಕ್ಕೆ ಮತ್ತು ಆಲೂಗಡ್ಡೆನೂ ಇತ್ತು, ಮತ್ತು ಉಳ್ಳಾಗಡ್ಡೆ ಅಂತೂ ಇದ್ದೇ ಇರ್ತದೆ. ಈಗ ಇಷ್ಟೇ ಪಲ್ಯ ಇದ್ದಾಗ ಹೆಂಗೆ ಮಾಡೋದು ಅಂಥೇಳಿ ಒಂದು ಏನಾದರೂ ರೆಸಿಪಿ ಮಾಡಬೇಕಲ್ಲ, ಎಲ್ಲರಿಗೂ ಸಾಲು ಬೇಕು, ಆಮೇಲೆ ಎಲ್ಲರಿಗೂ ಇಷ್ಟ. ಒಬ್ರಿಗೆ ಬದ್ನಿಕಾಯಿ ಸೇರಂಗಿಲ್ಲ, ಒಬ್ರಿಗೆ ಹಾಗೆ ಮಾಡಿದ್ರೆ ಇಷ್ಟ ಆಗಂಗಿಲ್ಲ. ಬದ್ನಿಕಾಯಿ ಇಲ್ದ bhakri ಅಂದ್ರೆ ಕಾಂಬಿನೇಷನ್ ಸೂಪರ್ ಆಗ್ತದೆ ರೀ ಬದ್ನಿಕಾಯ್ದು. ಅದಕ್ಕೆ ನಾನೇನು ಮಾಡಿದೆ, ಯಾವ ರೀತಿ ಮಿಕ್ಸ್ ವೆಜ್ ಮಾಡೇನಿ ಅಂಥೇಳಿ ತೋರಿಸ್ತೀನಿ ಬರ್ರಿ. ಈಗ ಫಸ್ಟ್ ಬದ್ನಿಕಾಯಿ ಈ ರೀತಿ ಹೆಚ್ಚಿಟ್ಕೊಳ್ಳೋಣಂತ. ಆಲೂಗಡ್ಡೆ ಸಿಪ್ಪೆ ತೆಗೆದು ಅದನ್ನು ಉದ್ದುದ್ದು ಹೆಚ್ಚಿಟ್ಕೊಂಡೀನಿ, ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ. ಈಗ ಫಸ್ಟ್ ಒಗ್ಗರಣೆ ಅಂತೂ ನಾನು ಅಡುಗೆ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ ರೀ. ಹೀಗಾಗಿ ಆ ಒಗ್ಗರಣೆ ಹಾಕಿದ್ದೆ ಕುಕ್ಕರ್ ಒಳಗೆ. ಆಮೇಲೆ ಇದು ಉಳ್ಳಾಗಡ್ಡೆ ಏನು ಉದ್ದುದ್ದು ದೊಡ್ಡ ದೊಡ್ಡ ಹೆಚ್ಚಿಟ್ಕೊಂಡೆಲ್ಲ. ಈ ರೀತಿ ದೊಡ್ಡ ದೊಡ್ಡ ಯಾಕೆ ಹೆಚ್ಚೋದಂದ್ರೆ ನಮಗೆ ತೆಗಿಲಿಕ್ಕೆ ಸರಳ ಆಗ್ತದೆ. ಬದ್ನಿಕಾಯಿ ಬೇಕನ್ನೋರ್ಗೆ ಎಲ್ಲ ಪಲ್ಯ ಹಾಕ್ಬೋದು ರೀ, ಆದ್ರೆ ಬದ್ನಿಕಾಯಿ ಯಾರು ಬೇಡ ಅಂತಾರಲ್ಲ ಅವ್ರಿಗೆ ಬದ್ನಿಕಾಯಿ ಸರಿಸಿ ಇವು ಉಳ್ದಿದ್ದ ಪಲ್ಯನ ಹಾಕ್ಲಿಕ್ಕೆ ಬರ್ತದೆ. ಅದಕ್ಕೆ ಹಿಂಗೆ ದೊಡ್ಡ ದೊಡ್ಡ ಹೆಚ್ಚಿ ಹಾಕೋದು. ಈಗ ಅದನ್ನು ಒಂದು ಎರಡು ನಿಮಿಷ ಉಳ್ಳಾಗಡ್ಡೆ ತಾಳಿಸಿದೆ. ಅದಾದಮೇಲೆ ಒಂದು ಸ್ವಲ್ಪ ಈ ಬಟಾಟೆ ಏನದಲ್ಲ ಅದನ್ನು ಹಾಕಿ ಅದನ್ನು ಒಂಚೂರು ಎಣ್ಣೆ ಒಳಗೆ ತಾಳಿಸ್ಕೊಂಬಿಡೋಣಂತ. ಈಗ ಕುಕ್ಕರ್ ಒಳಗೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೇನೆ ರೀ ನಿಮಗೆ. ಒಂದು ಐದು ನಿಮಿಷನಾಗ ಆಗ್ಬಿಡ್ತದೆ ಈ ಪಲ್ಯ. ಈಗ ನೋಡಿರಿ, ಅದೇನು ಬದ್ನಿಕಾಯಿ ಐತಲ್ಲ ಅದನ್ನು ಕೂಡ ನೀಟಾಗಿ ತೊಳೆದು ಹೆಚ್ಚಿ ಏನದ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೀನಿ. ಈಗ ಒಂಚೂರು ಎಣ್ಣೆ ಒಳಗೆ ತಾಳಿಸ್ಕೊಂಬಿಡೋಣಂತ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣಂತ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಹಾಕಿ ಒಂದು ಎರಡು ನಿಮಿಷ ಎಣ್ಣೆ ಒಳಗೆ ಒಗ್ಗರಣೆ ಒಳಗೆ ತಾಳ್ದಂಗೆ ಆಗಲಿ, ಅಂದ್ರೆ ಟೇಸ್ಟ್ ಚಲೋ ಬರ್ತದೆ ಇದಕ್ಕೆ. ಈಗೇನು ಮಾಡ್ತೀನಿ, ಒಂದು ಸ್ವಲ್ಪನೇ ನೀರು ಹಾಕ್ತೇನೆ, ಭಾಳ ಹಾಕ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಬೇಗ ಬೇಯ್ತದೆ. ಬದ್ನಿಕಾಯಿ ಕೂಡ ಲಘು ಬೇಯ್ತದೆ, ಬಟಾಟೆ ಕೂಡ ಲಘು ಬೇಯ್ತದೆ. ಸಿಪ್ಪಿ ತೆಗೆದು ಸಣ್ಣ ಸಣ್ಣ ಏನಂದ್ರೂ ಸಣ್ಣದದ ಅದು. ಹಾಗಾಗಿ ನೋಡಿರಿ ಯಾವ ರೀತಿ ಸ್ವಲ್ಪ ನೀರು ಹಾಕಿದ್ದೆ, ಅರ್ಧ ಗ್ಲಾಸ್ಗಿಂತ ಕಮ್ಮಿ ನೀರು ಹಾಕಿ ಎರಡು ವಿಸಲ್ ಮಾಡಿಬಿಡೋಣಂತ. ಅಷ್ಟ್ರಾಗ ಈಗ ಕುಂಬಳಕಾಯಿ ಐತ್ರಿ, ಅದನ್ನು ಸಿಪ್ಪಿ ತೆಗೆದು ಮಾಡಿ ರೆಡಿ ಮಾಡಿ ಸಣ್ಣಗೆ ಹೆಚ್ಚಿ ರೆಡಿ ಇಟ್ಕೋತೇನೆ. ಈಗ ಇಲ್ಲಿ ಒಗ್ಗರಣೆ ಬುಟ್ಟಿ ಅದಲ್ಲ, ಅದ್ರೊಳಗೆ ಸಾಸ್ವೆ ಗೀಸ್ವೆ ಅಂತೂ ಎಲ್ಲ ಹಾಕಿದ್ದದ. ಅದ್ರೊಳಗೆ ಒಂದು ಮಸಾಲೆ ಹಾಕಿದೆ, ಅದೇನಂದ್ರೆ ಹಸಿಮೆಣ್ಸಿಕಾಯಿ ಜೀರಿಗೆದ ಮಸಾಲೆ ಇತ್ತು, ಅದನ್ನು ಹಾಕೀನಿ. ಆಮೇಲೆ ಕುಂಬಳಕಾಯಿ ಸಣ್ಣ ಹೆಚ್ಚದಲ್ಲ ಅದನ್ನು ಹಾಕ್ಲಿಕತ್ತೇನೆ, ಅದನ್ನು ಹಾಕಿ ತಾಳಿಸ್ಕೊಂಬಿಡೋಣಂತ. ಮುಂಜಾನೆ ಢೋಕಳ ಮಾಡಿದ್ದೆ ರೀ ನಾ ಟಿಫಿನಿಗಂತ.
ಅವಾಗ ಈ ಮಸಾಲೆ ಮಾಡಿಟ್ಕೊಂಡಿದ್ದೆ. ನಿಮ್ಗೆ ಢೋಕ್ಳ ತೋರಿಸ್ಬೇಕು ಅಂದ್ಕೊಂಡೇನಿ ರೀ, ಆದ್ರೆ ಆ ಹೊತ್ತಿಗೆ ನೆನಪೇ ಆಗಲಿಲ್ಲ. ಇದೆಲ್ಲ ವೀಡಿಯೋ ಮಾಡಿ ಹಾಕೋದ್ರಾಗ ಢೋಕ್ಳ ಭಾಳ ಸ್ಪಾಂಜಿ ಭಾಳ ಚಲೋ ಆಗಿದ್ವು ರೀ. ಒಂದು ಸ್ಯಾಂಪಲ್ ನಿಮ್ಗೆ ಹೆಂಗೆ ಆಗಿತ್ತು ಅಂತ ತೋರಿಸ್ಬೇಕಂತಂದೆ, ಅದು ನೆನಪಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾರ ಢೋಕ್ಳ ಮಾಡ್ತೀನಲ್ಲ ಅವಾಗ ವೀಡಿಯೋ ಮಾಡ್ತೀನಿ ನೋಡಿರಿ. ಈಗ ಇದನ್ನು ಕುಂಬಳಕಾಯಿ ಅನ್ನೋದೆಲ್ಲ ಫುಲ್ಲು ಸಣ್ಣ ಹೆಚ್ ಹೆಚ್ಕೋಬೇಕು. ಅದನ್ನು ಹಾಕಿ ತಾಳಸ್ಲಿಕ್ಕೆ ಇಡೋಣಂತ. ಒಂದು ಎರಡು ಮಿನಿಟ್ ಒಗ್ಗರಣೆ ಒಳಗೆ ತಾಳ್ಸಿದ ಕೂಡಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂಚೂರು ತಾಳ್ಸೋಣಂತ. ಇದ್ರದ್ದು ಬಜ್ಜಿ ಕಲ್ಸೋಣ್ರಿ, ಮೊಸರು ಬಜ್ಜಿ ಭಾಳ ಚಲೋ ಆಗ್ತದೆ ಕುಂಬಳಕಾಯಿ ಬಜ್ಜಿ. ಈಗ ಒಂದು ಸ್ವಲ್ಪ ನೀರು ಹಾಕಿದ್ದೆ, ಇದು ಬೇಯಲಿ, ಸಣ್ಣ ಉರಿ ಒಳಗೆ ಬೇಯ್ತಿರಲಿ. ಅಷ್ಟ್ರಾಗ ಕುಕ್ಕರ್ ಆಯ್ತು ನೋಡ್ರಿ, ಎರಡು ವಿಸಲ್ ಆಯ್ತು, ತೆಗೆದಿಟ್ಟೆ. ಬದ್ನೆಕಾಯಿ ಬೆಂದಿದ್ದು bhakri ಮಾಡಿಬಿಡೋಣಂತ. ಈ bhakri ಅಂದ ಕೂಡಲೇ ಒಂದು ರೀತಿ ರಾಜ ಇದ್ದಂಗೆ ರೀ, ಅದಕ್ಕೆ ಕಾಂಬಿನೇಷನ್ ಭಾಳ ಬೇಕಾಗ್ತದೆ. ನೀವು ಚಪಾತಿಗೆ ಏನೂ ಇಲ್ಲ ಅಂದರೂ ಬೆಲ್ಲ ತುಪ್ಪ ಅಥವಾ ಮೊಸರು ಸಕ್ಕರೆ ಹಚ್ಕೊಂಡು ತಿನ್ಬೋದು, ಅದ್ರ ಭಕ್ರಿಗೆ ಮಾತ್ರ ಸೂಪರ್ ಕಾಂಬಿನೇಷನ್ ಬೇಕಾಗ್ತದೆ. ಅಂದ್ರೆ ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ ಅದನ್ನು ಯಾವ ರೀತಿ ಕಲಸೋದು ಮಾಡೋದು ನಾನು ನಿಮಗೆ ವೀಡಿಯೋ ಮಾಡಿ ಹಾಕಿದ್ದೀನಿ. ಆದರೂ ಯಾರಾದರೂ ನೋಡಿದ್ದಿಲ್ಲ ಅಂದ್ರೆ ಈಗ ನೋಡ್ಕೊಂಬಿಡ್ರಿ. ಈ ರೀತಿ ಒಂದು ಹದಿನೈದು ಹದಿನಾರು ಆಗಲಿ ಅಂಥೇಳಿ ಹೆಸರು ಹಾಕಿ ಇಟ್ಕೊಂಡಿದ್ದೆ. ಅದ್ರೊಳಗೆ ಈಗ ಒಮ್ಮಿಗ್ಲೇ ಅಷ್ಟು ಕಲಸಿ ನಾದ್ಲಿಕ್ಕೆ ಹೋಗಬಾರ್ದು. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಸ್ವಲ್ಪ ಕಲಸ್ದಂಗೆ ಮಾಡಿ ಒಂದು ಅರ್ಧ ತೆಗೆದಿಟ್ಟು ಇನ್ನು ಅರ್ಧ ಚೆಂದಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ನಾದತೀನಿ. ನಾದು ಕೆಲಸ ನಾವು ಈಗೇನು ಸ್ವಲ್ಪ ಮಾಡ್ಬೇಕಂತ ಮಾಡಿರ್ತೀವಲ್ಲ ಅಷ್ಟೇ. ಈಗ ಹದಿನಾರು ಅದ ಅಂದ್ರೆ ಒಂದು ಎಂಟರದ್ದು ಫಸ್ಟ್ ಈ ರೀತಿ ನಾದಿ ನಾದಿ bhakri ಮಾಡಬೇಕು, ಆಮೇಲೆ ಅದು ಇನ್ನೊಂದಿಷ್ಟು ತೊಗೋಬೇಕು. ಈ ರೀತಿ ಮಾಡಿಕೊಂಡು ನಾದಿ ಮಾಡಬೇಕು. ಆಮೇಲೆ ನಾನು ಯಾವಾಗಲೂ bhakri ಕೂಡ ಲಟ್ಟಿಸ್ ಮಾಡ್ತೀನಿ ರೀ, ಲಘು ಲಘುನೂ ಆಗ್ತದೆ. ಈಗ ಹೌದಪ್ಪ ಬಡ್ದಿದ್ದ bhakri ಬೇಕು ಅಂತಾರೆ, ಆ ಹೊತ್ತಿಗೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಈಗ ತೋರಿಸ್ತೀನಿ ನೋಡ್ರಿ ನಿಮಗೆ. ಅಷ್ಟ್ರಾಗ ಈಗಿಲ್ಲ ಆಯ್ತು. ಈಗೇನು ಕುಂಬಳಕಾಯ್ದು ತಾಳಸ್ಲಿಕ್ಕೆ ಇಟ್ಟೇನಲ್ಲ ಅದು ಕೂಡ ರೆಡಿ ಆಗ್ಲಿಕ್ಕತ್ತದ. ಈಗ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕೊಂಡ್ರಿ, ಈಗ ಮೊಸರು ಬಜ್ಜಿ ಇದು ಅಂತಂದ್ರೆ ಹಿಂಗೆ ಇದು. ಆಮೇಲೆ ಕೊತ್ತಂಬರಿ ಹಸಿ ಕೊಬ್ಬರಿ ಇದ್ರೆ ಹಾಕ್ರಿ, ಭಾಳ ಟೇಸ್ಟಿ ಆಗ್ತದೆ. ನನ್ನ ಹತ್ರ ಇರಲಿಲ್ಲ, ಕೊತ್ತಂಬರಿ ಪೇಸ್ಟ್ ಇತ್ತು. ಎಲ್ಲದ್ರಾಗೂ ಪೇಸ್ಟ್ ಹಾಕಿಬಿಟ್ರೆ ಏನಾಗ್ತದೆ, ಹಸಿರು ಹಸಿರಾಗಿ ಚಲೋ ಆಗಂಗಿಲ್ಲ ಅನ್ನೋದಕ್ಕೆ ನಾ ಬಿಟ್ಟೇನಷ್ಟೇ. ಈಗ ನೋಡಿರಿ ಅದು ಆತ ಆಫ್ ಮಾಡಿಬಿಟ್ಟೇನೆ ಅದನ್ನು. ಈಗ bhakri ಮಾಡೋಣಂತ. ಈ ರೀತಿ ಫಸ್ಟ್ ಮೊದಲೊಂಚೂರು ಲಟ್ಟಿಸ್ಕೊಂಡು ಇನ್ನೇನು ಆಯ್ತಪ್ಪ ಅನ್ನೋ ಮುಂದೆ ಈ ಬಡದು ನಾವು bhakri ಹಾಕಿದ್ರೆ ಬಡ್ದಂಗೆ ಆಗ್ತದೆ ರೀ, ಭಾಳ ಮಸ್ತ್ ಆಗ್ತಾವೆ bhakri ಕೂಡ. ಈಗ ನನ್ನ ಫ್ರೆಂಡ್ಸ್ ಆಮೇಲೆ ಕೆಲವೊಬ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅವರು ಹೇಳಿಗತ್ತಾರ, ಇಲ್ಲ bhakri ನೀವು ಮಾಡೋ ಮೆಥಡ್ ಭಾಳ ಚಲೋ ಅದ, ನಾವು ಇದೇ ರೀತಿ ಮಾಡ್ಲಿಕತ್ತೀವಿ, ಭಾಳ ಚಲೋ ಆಗ್ಲಿಕತ್ತಾವಂತ. ಅದಕ್ಕೆ ಇವತ್ತು ಕೂಡ ವೀಡಿಯೋದಾಗ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೇನಿ ಇದನ್ನು. ಒಂದೇ ಪರ್ಟಿಕ್ಯುಲರ್ ಅಡುಗೆ ಮಾಡಿ ತೋರಿಸ್ತೀವಲ್ರಿ, ಅದು ಅಷ್ಟು ನಮ್ಗೆ ಕಷ್ಟ ಅನ್ಸಂಗಿಲ್ಲ, ರೂಢಿ ಆಗಿಬಿಟ್ಟಿರ್ತದೆ. ಆದರೆ ಎಲ್ಲ ಅಡುಗೆ ತೋರಿಸ್ತೀವಲ್ಲ, ಅದು ಸ್ವಲ್ಪ ಸಮಯದಾಗ ನಿಮಗೆ ಎಲ್ಲ ಅಡುಗೆನೂ ತೋರಿಸ್ಬೇಕು, ಟಿಪ್ ಹೇಳಬೇಕು ಏನು ಮಾಡಿರ್ತೀವಿ ಅಂಥೇಳಿ, ಆಮೇಲೆ ಇಂಟ್ರೆಸ್ಟ್ ಬರೋ ಹಂಗೂ ಮಾಡಬೇಕು. ಈ ರೀತಿ ಅಂದ್ರೆ ಸ್ವಲ್ಪ ಕಷ್ಟದ ಕೆಲಸನ ರೀ ವೀಡಿಯೋ ಮಾಡೋದ್ರಾಗ. ಸೊ ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಕಮೆಂಟ್ನಾಗ ಬರೀರಿ ಹೆಂಗೆ ಅನ್ನಿಸ್ತು ಅಂಥೇಳಿ. ನೋಡಿರಿ ಇಷ್ಟೆಲ್ಲ ನಾ ಮಾತಾಡೋದ್ರಾಗ bhakri ಅದು ಎಷ್ಟು ಫಾಸ್ಟ್ ಆಗಿಬಿಡ್ತಾವೆ ನೋಡಿರಿ. ಹಿಂಗೆ ನಮ್ಗೆ ನಿಜ ಜೀವನದಾಗೂ ಆತಂದ್ರೆ ಭಾಳ ಚಲೋ ಆಗ್ತದೆ ರೀ. ಹಂಗೇನಾಗೋದಿಲ್ಲ ಖರೆ, ನನಗೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಒಂದೂವರೆ ತಾಸು ಮೇಲೆ ಬೇಕಾತು. bhakri ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು. ಆಮೇಲೆ ಉಳ್ದಿದ್ದ ಅಡುಗೆ ಕುಕ್ಕರ್ ಸಾರು ಅನ್ನ ಎಲ್ಲ ಮಾಡ್ಲಿಕ್ಕೆ. ಈಗ ನೋಡಿರಿ ಎಷ್ಟು ಚಲೋ ಆಗ್ಲಿಕತ್ತಾವ bhakri.
ಇಂಡಾಲಿಯಂ ಹಂಚಿಟ್ರಂತೂ ಭಾಳ ಚಲೋ ಆಗ್ತಾವ್ರಿ, ಅದಕ್ಕೆ ಬಿಸಿ ಚಲೋ ಬಡೀತದ. ಹಂಗಾಗಿ ಭಕ್ರಿಗೆ ಇದು ಹಂಚ ತೊಗೋಬೇಕ್ರಿ. ಆದರೂ ಒಮ್ಮೊಮ್ಮೆ ಏನು ಮಾಡ್ತೀನಿ, ನಾ ಅಯೋಡೈಸ್ದ ಹಂಚಂತ ಅದಂತ ಇದಂತ ತೊಗೋತಿರ್ತೇನೆ. ಆದ್ರೆ ಭಕ್ರಿಗೆ ಇದು ಸೂಪರ್ ರೀ ಹಂಚು. ಈಗ ನೋಡಿರಿ ಎಂಥ ಚಲೋ ಆಗ್ಲಿಕತ್ತಾವ bhakri. ಎಲ್ಲ ಭಕ್ರಿನೂ ಹಿಂಗೆ ಉಬ್ಬ್ಯಾವ ನೋಡಿರಿ. ಎರಡೂ ಕಡೆ ಕಣ್ಣು ಬರೋ ಹಂಗೆ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಬೆಂದಿಲ್ಲ ಅಂಥೇಳಿ ಅನ್ಕೋತಾರೆ ಮನೆಯೊಳಗೆ. ಅದಕ್ಕೆ ಚೆಂದಾಗಿ ಬೇಯಿಸಿ ಮಾಡ್ಲಿಕತ್ತೇನೆ ನೋಡಿರಿ. ಇದೇ ರೀತಿ ನಾನು ಫಸ್ಟ್ ಒಂದು ಟ್ರಿಪ್ ಮಾಡಿದೆ. ಆಮೇಲೆ ಅದೇನು ಉಳಿದಿದ್ದು ಹಿಟ್ಟಿತ್ತಲ್ಲ ಅದನ್ನು ಕೂಡ ಒಂಚೂರು ಚೆಂದಾಗಿ ನಾದಿದೆ. ನಾದಿ ಅದನ್ನು ಕೂಡ ಇನ್ನೊಂದು ಟ್ರಿಪ್ ಮಾಡ್ತೀನಿ. ಅದಕ್ಕೇನು ಮತ್ತು ನೀರು ಹಾಕಬೇಕಂತ ಇಲ್ಲೇ ಇಲ್ಲ, ಅದಾಗ್ಬಿಟ್ಟಿರ್ತದೆ, ನೆಂದಂಗೆ ಆಗಿರ್ತದೆ ಅದು. ಸೊ ಅಷ್ಟು ನೋಡಿರಿ, ಒಂದು ಅರ್ಧ ಮುಕ್ಕಾಲು bhakri ಆಗಿದ್ವಾ. ಈಗಿದು ಬೆಂದಿತ್ತಲ್ಲ, ಕುಕ್ಕರು ವಿಸಲ್ ಇಳ್ದಿತ್ತು, ಚೆಕ್ ಮಾಡಿದೆ ಆಗ್ಯದ. ಈಗೇನು ಮಾಡೋದು, ಇದಕ್ಕೆ ಮಸಾಲೆ ಎಲ್ಲ ಹಾಕೋಣಂತ. ಫಸ್ಟು ಹುಣಸೆಹಣ್ಣಿನ ರಸ ಹಾಕ್ತೀನಿ. ಈಗ ಇದು ಇನ್ನೊಂದು ಡಿಫ್ರೆಂಟ್ ಟೈಪ್ ಪಲ್ಯ ರೀ ಇದು. ಅಂದ್ರೆ ನಾವು ಎಣ್ಣೆ ಒಳಗೆ ತಾಳಿಸಿ ಮಾಡಿ ಅದು ಪ್ರೊಸೀಜರ್ ಮಾಡ್ತಿರ್ತೀವಿ. ಆದರೂ ಒಮ್ಮೊಮ್ಮೆ ಸ್ವಲ್ಪ ಬೇರೆ ಥರನೂ ಮಾಡೋಣ ಅಂಥೇಳಿ ಈ ಟೈಪ್ ಮಾಡೇನಿ. ಇದು ಕೂಡ ಸೂಪರ್ ಆಗಿತ್ತು, ಚಲೋ ಬೆಂದಿತ್ತು, ಎಳೆ ಇತ್ತು, ಬಟಾಟೆ ಕೂಡ ಸಣ್ಣವಿದ್ದು, ಆಮೇಲೆ ಬದ್ನೆಕಾಯಿ ಭಾಳ ಚಲೋ ಐತ್ರಿ. ಈಗ ನೋಡಿರಿ ಅದನ್ನು ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿದೆ. ಅದು ಆಗೋದ್ರಾಗ ಇಲ್ಲಿ ಭಕ್ರಿದು ರೆಡಿ ಆಗಿತ್ತು ರೀ. ಅದನ್ನು bhakri ಮಾಡಿ ತೆಗೆದೆ. ಈಗ ಇದಕ್ಕೆ ಫಸ್ಟ್ ಮಸಾಲೆ ಹಾಕ್ಬಿಡೋಣ ಅಂತ ಒಂದು ಎರಡರಿಂದ ಮೂರು ಸ್ಪೂನು ಮಸಾಲೆ ಪುಡಿ. ಮಸಾಲೆ ಪುಡಿ ನೀವು ನನ್ನ ಚಾನೆಲ್ನಾಗ ಅದ, ನೀವು ನೋಡ್ಕೋಬೋದು. ಹುಳಿ ಪುಡಿ ಅಂತ ಹೇಳಿ ಮಾಡಿ ಹಾಕೇನಿ, ಅಥವಾ ಸಾಂಬಾರು ಪೌಡರ್ ಅಂತ ಮಾಡೇನಿ, ಅದನ್ನು ನೋಡಿರಿ ಭಾಳ ಸೂಪರ್ ಆಗ್ಯದ. ಎರಡು ಮೂರು ಚಮಚ ಮಸಾಲೆ ಪುಡಿ, ಮೂರು ಚಮಚ ಖಾರಿನ ಪುಡಿ, ಒಂಚೂರು ಗರಂ ಮಸಾಲ. ಭಾಳ ಅಲ್ರಿ, ಬದ್ನೆಕಾಯಿ ಪಲ್ಯ ಅಂದ್ಕೊಳ್ಳಿ ಒಂಚೂರು ಹಾಕಬೇಕಾಗ್ತದೆ. ಆಮೇಲೆ ಈಗ ನಾವು ಹುಣಸೆಹಣ್ಣಿನ ರಸ ಹಾಕಿವಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕೇನಿ, ಭಾಳ ಹಾಕಿಲ್ಲ, ಒಂಚೂರು ಬೆಲ್ಲ ಹಾಕೇನಿ ಅಷ್ಟೇ. ಯಾಕಂದ್ರೆ ಬದ್ನೆಕಾಯಿ ಭಾಳ ಇಲ್ಲ, ಬದ್ನೆಕಾಯಿಗೆ ಹುಳಿ ಅಂಶ ಬೇಕಾ ಅಂದ್ರೆ ಟೇಸ್ಟ್ ಚಲೋ ಆಗ್ತದೆ. ಈಗ ಇದು ನೀರು ನೀರು ಭಾಳ ಆಗಿತ್ತು ರೀ. ಶೇಂಗಾ ಪುಡಿಯರ ಹಚ್ಬೇಕಾಗಿತ್ತು, ಇಲ್ಲ ಗುರಳ್ ಪುಡಿ ಹಚ್ತಾರೆ. ಆದ್ರೆ ನನ್ನ ಹತ್ರ ಎರಡೂ ಇದ್ದಿದ್ದಿಲ್ಲ, ನಾ ಪುಟಾಣಿ ಪುಡಿ ಇತ್ತು, ಅದನ್ನು ಹಚ್ಚಿ ಮಾಡೇನಿ. ಇದು ಕೂಡ ಸೂಪರ್ ಆಗ್ತದೆ. ಮನೆಯೊಳಗೆ ಏನು ಪದಾರ್ಥಗಳಿರ್ತದೆ ಅದರಿಂದ ನಾವೇನು ಅಡುಗೆ ಮಾಡ್ತೀವಲ್ಲ ಆವಾಗ ಟೇಸ್ಟ್ ಆತಂದ್ರೆ ಅದು ಮಾಡಿದವ್ರಿಗೂ ಟೇಸ್ಟ್ ಅನ್ನಿಸ್ತದೆ ತಿನ್ನೋ ಮುಂದೆ. ಆಮೇಲೆ ಇದು ಬೇಕಪ್ಪ ಅದೇ ಬೇಕು, ಶೇಂಗಾ ಅದು ಹುರ್ಕೊಂಡು ಮಾಡ್ಬೇಕು ಹಾಗೇನಿಲ್ಲ. ಈ ರೀತಿ ಪುಟಾಣಿ ಪುಡಿ ಇದ್ದರೂ ಹಾಕಿ ಮಾಡಿರಿ, ಸೂಪರ್ ಆಗ್ತದೆ ನೋಡಿರಿ ಬದ್ನೆಕಾಯಿ ಪಲ್ಯ. ಈಗ ನೋಡಿರಿ ಅದನ್ನು ಒಂದು ಪಾತ್ರೆಗೆ ತಗೊಂಬಿಡೋಣಂತ ಕುಕ್ಕರ್ನಾಗಿಂದ, ಯಾಕಂದ್ರೆ ಈಗ ನಾ ಅನ್ನಕ್ಕೆ ಇಡ್ಬೇಕು ಅದ್ರೊಳಗೆ. ಹಾಗಾಗಿ ನೋಡಿರಿ ಪಲ್ಯ ಮಾಡಿ ರೆಡಿ ಮಾಡಿ ತಕ್ಕೊಂಡೆ. ಈಗ ಉಳ್ದಿದ್ದ bhakri ಅಷ್ಟು ಮಾಡಿದೆ, ಅನ್ನಕ್ಕೆ ಇಟ್ಟೇನಿ, ಅಲ್ಲಿ ಅನ್ನ ಆಗ್ಲಿಕತ್ತದ. ಸಾರು ಬ್ಯಾಳಿ ಕೂಡ ಅನ್ನದೊಳಗೆ ಇಟ್ಟಿದ್ದೆ, ಅಕ್ಕಿ ಒಳಗೆ, ಅವಾಗ್ಲಿಕತ್ತಾವ. ಅಷ್ಟ್ರಾಗ ಈಗ ಮೊಸರು ಬಜ್ಜಿದು ರೆಡಿ ಮಾಡ್ಕೊಳ್ಳೋಣ. ಆರ್ಬಿಟ್ಟದಿದು ಕುಂಬಳಕಾಯ್ದು ಪೂರಾ ಆರಿರ್ಬೇಕು ರೀ, ಆಮೇಲೆ ಮೊಸರು ಹಾಕೋಣಂತ ಇದಕ್ಕೆ. ಈಗ ಹಾಕಿ ಕಲಿಸ್ಬೇಕು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಇದು ಭಾಳ ಚಲೋ ಆಗ್ತದೆ. ಇದಕ್ಕೆ ಇನ್ನೂ ಹಸಿ ಕೊಬ್ಬರಿ ಆಮೇಲೆ ಕೊತ್ತಂಬರಿ ಹಾಕ್ಬೇಕು ರೀ, ಇನ್ನೂ ಸೂಪರ್ ಆಗ್ತದೆ.
ಆಮೇಲೆ ಹಸಿಮೆಣ್ಸಿನ್ಕಾಯ್ದು ನಾನು ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಬಿಟ್ಟೇನಿ. ಇಲ್ಲ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚು ಹಾಕಬೇಕು. ಈಗ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ಪಲ್ಯ, ಭರ್ತ, ಮೊಸರು ಬಜ್ಜಿ, ಅನ್ನ, ಸಾರು. ಇದು ganji ಮಾಡಿದ್ದೆ ರೀ, ಅನ್ನದ ganji. ಆಮೇಲೆ bhakri ಮಾಡೇನಿ, ಅನ್ನ ಮಾಡೇನಿ, ಎಲ್ಲ ಫುಲ್ಲು ಒಂದು ಮೀಲ್ ಸೂಪರ್ ಆದಂಥ ಅಡುಗೆ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲಿ ಬೆಲ್ ಬರುತ್ತಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರಂದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಕಮೆಂಟ್ ಮಾಡ್ರೆ ಪ್ಲೀಸ್. ಈಗ ನೋಡಿರಿ, ಅದು ನೆಲ್ಲಿಕಾಯಿ ಚಟ್ನಿ ಇತ್ತು ರೀ, ಅದನ್ನು ಹಾಕಿದೆ. ಹಾಗಲಕಾಯಿ ಚಟ್ನಿ ಪುಡಿ ಮಾಡಿದ್ದೆ ರೀ, ಅದನ್ನು ಹಾಕೀನಿ. ಈಗ ಇಲ್ಲಿ ಕುಂಬಳಕಾಯಿ ಮೊಸರು ಬಜ್ಜಿ ಹಾಕಿದೆ, ಕುಂಬಳಕಾಯಿ, ಆಮೇಲೆ ಬದ್ನಿಕಾಯಿ ಪಲ್ಯ ಅದನ್ನು ಹಾಕಿದೆ. ಆಮೇಲೆ ಅನ್ನದ ganji ಮಾಡಿದ್ದೆ ಅಂತನಲ್ಲ, ಅಂದ್ರೆ ಇದು ಅನ್ನದ ganji ಏನಂದ್ರೆ ರೀ, ಅನ್ನ ನಿನ್ನೆ ದಿವ್ಸದ್ದು ಇತ್ತು, ಅದ್ರದ್ದು ganji ಮಾಡೇನಿ, ಸೂಪರ್ ಟೇಸ್ಟ್ ಆಗಿತ್ತು, ಎಲ್ಲರೂ ತಿಂದಾರೆ ನೋಡಿರಿ. ಹಿಂಗೆ ಏನಾರು ಇತ್ತಂದ್ರೆ ಈ ರೀತಿ ನಾವು ಮಾಡ್ಕೊಂಡು ತಿನ್ಬೋದು. ಸಾರು, ತಿಳಿ ಸಾರು ಮಾಡೇನಿ. ಆಮೇಲೆ bhakri, ಸೂಪರ್ ಆಗಿರುವಂಥ ಇವತ್ತಿನ ಅಡುಗೆ ರೆಡಿ ಆಗ್ಯದ ನೋಡಿರಿ. ಆಮೇಲೆ ಬಿಸಿ ಬಿಸಿ ಅನ್ನ, ಈ ರೀತಿ ಅಡುಗೆ ಇತ್ತಂದ್ರೆ ಯಾರಾದರೂ ಬೇಡ ಅನ್ನಂಗೆ ಇಲ್ಲ, ತಿಂತಾರೆ. ಹೆಂಗಾಗ್ಯದ ಅಂತ ಹೇಳ್ರಿ. ಇದಕ್ಕೊಂಚೂರು ತುಪ್ಪ ಹಾಕ್ಕೊಳಂತ ಸಾರಿಗೆ, ಅನ್ನಕ್ಕೆ, ಆಮೇಲೆ ಭಕ್ರಿಗೆ ಬೆಣ್ಣೆ ಆದರೂ ಹಾಕ್ಬೋದು, ಇಲ್ಲ ಈ ರೀತಿ ತುಪ್ಪ ಆದರೂ ಹಾಕ್ಬೋದು. ಹಾಕ್ಕೊಂಡ್ರೆ ಸೂಪರಾಗದ ರೀ ಇವತ್ತಿಂದ ಅಡುಗೆ ಊಟ ಎಲ್ಲ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ನಿಮಗೂ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಕಮೆಂಟ್ ಮಾಡಿ. ಸೂಪರ್ ಆಗಿರೋಂಥ ಅಡುಗೆ ನಿಮ್ಗೆ ಈ ರೀತಿ ಅಡುಗೆ ನಾನು ತೋರಿಸ್ತೀನಲ್ಲ, ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ರೆ ಕಮೆಂಟ್ ಒಳಗೆ ಬರೀರಿ. ನಾನು ಹೆಂಗೆ ಮಾಡ್ಬೋದು, ಒಂದಕ್ಕೊಂದು ಬ್ಯಾಲೆನ್ಸ್ ಇಟ್ಕೊಂಡು ಯಾವ ರೀತಿ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ತೀನಿ. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋಂದಿಗೆ ಸಿಗ್ತೀನಂತೆ. ನಮಸ್ಕಾರ.